ಅಯ್ಯೋ ಬಂದೆ ಇರೋ, ರೆಡಿ ಆಗ್ತಾ ಇದ್ದೀನಿ ಅಲ್ವಾ? ಟೈಮ್ ಆಯಿತು ಕಣೆ. ಅವಳು ಬರುತ್ತಲೇ ಅವಳ ಅಂದಕ್ಕೆ ಆಕರ್ಷಣೆಯಾದ ನಾನು ಅವಳು ಸೀರೆ ಉಟ್ಟ ಚಂದಕ್ಕೆ ನಾನು ಮನಸೋತು ಕೇಳಿಯೇ ಬಿಟ್ಟೆ. ನೀವು ಹುಡುಗೀರು ಯಾಕೆ ಯಾವಾಗಲೂ ಸೀರೆಯನ್ನೇ ಧರಿಸೋದು? ಯಾಕಂದರೆ ಹುಡುಗರು ಯಾವಾಗಲೂ ಸೀರೆ ಉಟ್ಕೊಂಡಿರೋ ಹುಡುಗೀರನ್ನೇ ಇಷ್ಟಪಡೋದು ಅಲ್ವಾ, ಅದಕ್ಕೆ. ಲೇ ಸಾಕು ಡವ್ ಮಾಡಿದ್ದು, ಹೇಳು ಯಾಕೆ ಅಂತ. ಏನಿಲ್ಲ ಕಣೋ, ಇವಾಗ ಸೀರೆ ಉಡೋರು ತುಂಬ ಕಡಿಮೆ ಅಲ್ವಾ, ಕಡೆ ಪಕ್ಷ ಸಂದರ್ಭಗಳಿಗೆ ತಕ್ಕಂತೆ ನಾವು ಸೀರೆಗೆ ಮಹತ್ವ ಕೊಡಬೇಕಂತ ಅಷ್ಟೆ. ಅದಕ್ಕೆ ನೀವು ಹುಡುಗಿಯರು ಹುಡುಗರನ್ನು ಕಾಯಿಸೋದು ಅಲ್ವಾ? ಏ ಇಲ್ಲ, ಚೆನ್ನಾಗಿ ಕಾಣಿಸ್ಬೇಕು ಅಂತ ಸ್ವಲ್ಪ ರೆಡಿ ಆಗ್ತಿದ್ದೆ.
ಅದಕ್ಕೆ ತಡ ಆಯಿತು. ಅಲಂಕಾರ ಇಲ್ಲದೇನೆ ಅಪ್ಸರೆ ಹಾಗೆ ಕಾಣಿಸ್ತೀಯಾ, ನಿಂಗ್ಯಾಕೆ ಬೇಕು ಅಲಂಕಾರ? ಅದು ನನ್ನ ಖುಷಿಗೋಸ್ಕರ ಅಷ್ಟೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿಲ್ಲ ನೀನು. ಕೇಳು. ನಿನ್ನ ಅಂದ ಹೊಗಳೋಕೆ ನನ್ನ ಹತ್ರ ಪದಗಳೇ ಇಲ್ಲ. ಕಾಳಿದಾಸನೇ ಆಗಬೇಕು ನಿನ್ನ ಅಂದವ ಹೊಗಳಲು. ನಿನ್ನ ತುಟಿಯಂಚಿನ ನಾಚಿಕೆಗೆ ನನ್ನ ಮೈಯೆಲ್ಲ ರೋಮಾಂಚನವಾಗಿದೆ. ಈ ನಿನ್ನ ಕಣ್ಣುಗಳನ್ನು ನೋಡ್ತಾ ಇದ್ರೆ ಮನಸ್ಸು ಹಿಡಿತ ತಪ್ಪುತ್ತೆ. ನಿನ್ನೊಳಗೆ ಒಂದಾಗುವ ಬಯಕೆ ಅತಿಯಾಗುತ್ತೆ. ಓಹೋ, ಏನಿದೆ ಅಂಥದ್ದು ಕಣ್ಣಲ್ಲಿ? ನಿನ್ನ ಒಂದು ನೋಟವೇ ಸಾಕು ನಮ್ಮಂಥ ಹುಡುಗರು ಪ್ರೀತಿಯಲ್ಲಿ ಬೀಳೋದಕ್ಕೆ. ಏನು ಪ್ರೀತಿ ಜಾಸ್ತಿ ಆಗಿರೋ ಹಾಗಿದೆ? ಹ್ಞೂ, ಸೀರೆ ಉಡಿಸುವ ಮನಸ್ಸಾಗಿದೆ. ಸೀರೆ ಉಡುವ ಪರಿಯ ನಿನಗೆ ಪರಿಚಯಿಸಬೇಕಿದೆ. ಅನುಮತಿ ಕೊಟ್ಟರೆ. ಹ್ಞೂ, ಮುಂದೆ ಹೇಳು. ಅನುಮತಿ ಕೊಟ್ಟರೆ ಆ ಸೀರೆಯು ನಾನಾಗಬೇಕಿದೆ. ಅಯ್ಯೋ ಸಾಕು ಸಾಕು, ನಿನ್ನ ತಪ್ಪಲ್ಲ ಬಿಡು, ಈ ವಾತಾವರಣದ ತಪ್ಪು. ಅದಕ್ಕೆ ನೀವು ಹುಡುಗರು ಸೀರೆ ಉಟ್ಕೋ ಸೀರೆ ಉಟ್ಕೋ ಅಂತ ಗೋಗರೆಯೋದು ಅಲ್ವಾ ಹುಡುಗೀರಿಗೆ. ಅದಕ್ಕೆ ಇವತ್ತು ನಿನ್ನ ಮುಂದೆ ನೀನು ಇಷ್ಟಪಡೋ ರೀತಿಯಲ್ಲಿ ಕೂತಿರೋದು. ಲೇಮಾ, ದೂರ ಕೂತ್ಕೊಂಡ್ರೆ ಸಾಲಲ್ಲ, ಇನ್ನೂ ಹತ್ತಿರಕ್ಕೆ ಬಾ ಅಂತ. ಎದ್ದು ಪಕ್ಕಕ್ಕೆ ಕೂತ್ಕೊಂಡೆ, ಭುಜಕ್ಕೆ ಭುಜ ತಾಗುವ ಹಾಗೆ. ಇಷ್ಟು ಹತ್ತಿರ ಸಾಕೇನೋ? ಹ್ಞೂ, ನಿನ್ನ ಮುಂಗುರುಳು ನನ್ನ ನೋಟವನ್ನು ಡಿಸ್ಟರ್ಬ್ ಮಾಡೋ ಹಾಗೆ ಈ ಸಮಯ ಎಷ್ಟು ಹಾಯಾಗಿದೆ ಅಲ್ವಾ? ಹಾಗೆ ನಿಧಾನವಾಗಿ ಹಿಂದೆಯಿಂದ ನನ್ನ ಕೈಗಳನ್ನು ಅವಳ ಸೊಂಟದ ಮೇಲಿರಿಸಿದೆ. ತಕ್ಷಣ ಅವಳು ನನ್ನ ನೋಡಿದ್ಲು. ಅವಳ ಕಣ್ಣುಗಳನ್ನೇ ನೋಡ್ತಾ ಏನು ಅಂತ ಕೇಳಿದೆ. ನಸುನಗುತ್ತಾ, ಹ್ಞೂ ಹ್ಞೂ ಏನಿಲ್ಲ. ನಾಚಿಕೆಯ ಅವಳ ಕಣ್ಣೋಟವು ಅವಳ ತುಟಿಯಂಚಿನ ಕಿರುನಗೆಗೆ ಸಾಕ್ಷಿಯಾಗಿತ್ತು. ನಾಚುತ್ತಲೇ ಕೈ ಎತ್ತು ಅಲ್ಲಿಂದ ಅಂತ ಹೇಳಿದಳು. ಸರಿ ಅಂತ ಕೈ ಮೇಲೆತ್ತಿದೆ.